ಸುಂಬುಡೆ ಹಿಡ್ಕೊಣ.
ಹಾಯ್ ಹೆಲೋ ನಮಸ್ತೆ, welcome back to my YouTube channel. ಎಲ್ಲರೂ ಹೇಗಿದ್ದೀರಾ ಫ್ರೆಂಡ್ಸ್? I hope ಎಲ್ಲರೂ ಚೆನ್ನಾಗಿರ್ತೀರಾ ಅಂತ ಹೇಳಿ. ನನ್ನ ಇವತ್ತಿನ ವ್ಲಾಗ್ ಯಾವುದಂತ ಹೇಳಿದ್ರೆ ಯುಗಾದಿ ಅಮಾವಾಸ್ಯೆ ದಿವಸದ ವ್ಲಾಗ್ ಆಗಿರತ್ತೆ. ಸೊ ಇವತ್ತು ನಾನು ಬೆಳಗ್ಗೆನೇ ಒಂದು ಐದು ಗಂಟೆಗೇ ಎದ್ಬಿಟ್ಟು ಮನೆಯೆಲ್ಲ ಕ್ಲೀನ್ ಮಾಡಿಕೊಂಡು ಸ್ನಾನ ಮಾಡಿ ದೇವ್ರ ಪೂಜೆನ ಮುಗಿಸ್ಕೊಂಡೆ. ಸೊ ಇವತ್ತು ನಮ್ಮ ಮನೆಯಲ್ಲಿ ಅಮಾವಾಸ್ಯೆ ಕಲ್ಲೆತ್ತೋದು ಅಂತ ಹೇಳಿ ಮಾಡ್ತೀವಿ. ಇವತ್ತಿನ ದಿನ ನಾವು ದೋಸೆನೇ ಮಾಡೋದು ಅಮಾವಾಸ್ಯೆ ದಿವಸ. ಸೊ ಅದಕ್ಕೋಸ್ಕರ ನಾನು ದೋಸೆನ ಮಾಡ್ತಾಯಿದ್ದೀನಿ. ದೇವ್ರ ನೈವೇದ್ಯಕ್ಕೂ ಕೂಡ ದೋಸೆನೇ ಇಟ್ಟಿದ್ದೆ. ಸೊ ಇವತ್ತು ನಾನು ನಮ್ಮ ಅಜ್ಜಿ ಮನೆಗೆ ಹೋಗ್ತಾ ಇದ್ದೀನಿ, ಅಂದರೆ ನಮ್ಮ ತಾಯಿಯ ತವ್ರ ಮನೆಗೆ ಹೋಗ್ತಾ ಇದ್ದೀವಿ. ಇವತ್ತು ಅಲ್ಲಿ ಅಮಾವಾಸ್ಯೆ ಪೂಜೆ ಇದೆ, ಹಾಗಾಗಿ ಅಲ್ಲಿಗೆ ಹೋಗ್ತಾ ಇದ್ದೀವಿ ಎಲ್ಲರೂ. ಹಾಗಾಗಿ ನಾನು ಬೇಗ ಹೊರಡಬೇಕು ಅಂತ ಹೇಳಿ ಬೇಗನೆ ಎದ್ದು ಮನೆಯಲ್ಲಿ ಎಲ್ಲ ಕೆಲಸಗಳನ್ನ ಮುಗಿಸ್ಕೊಂಡೆ. ಲಾಸ್ಟ್ ಇಯರು ನಾನು ಅಮ್ಮ ಮನೆಯಲ್ಲೇ ಇದ್ದೆ ಯುಗಾದಿ ಹಬ್ಬಕ್ಕೆ. ಈ ಈ ವರ್ಷ ತಾತನ ಮನೆಗೆ ಹೋಗ್ತಾ ಇದ್ದೀನಿ. ಲಾಸ್ಟ್ ಇಯರ್ ಕೂಡ ನಾನು ಅಮಾವಾಸ್ಯೆ ಪೂಜೆಗೆ ಅಮ್ಮನ ಮನೆಗೆ ಹೋಗಿದ್ರದ್ದು ವ್ಲಾಗ್ ಕೂಡ ಹಾಕಿದ್ದೀನಿ. ಅಕಸ್ಮಾತ್ ನೀವೇನಾದರೂ ನೋಡಿಲ್ಲ ಅಂತ ಹೇಳಿದ್ರೆ ಯುಗಾದಿ ಅಮಾವಾಸ್ಯೆ ಪೂಜೆ ಅಂತ ಏನೋ ಹಾಕಿದ್ದೀನಿ, ಅದನ್ನು ಒಂದ್ಸಲ ಚೆಕ್ ಮಾಡಿ ನನ್ನ ಚಾನಲಲ್ಲಿ ಸಿಗತ್ತೆ. ಸೊ ರೇಖಾ ಶೋಭಾ ಇಬ್ಬರು ಕೂಡ ಮೈಸೂರಿಗೆ ಬರ್ತೀವಿ ಅಂತ ಹೇಳಿ ಹೇಳಿದ್ದಾರೆ. ನನ್ನ ಕೂಡ ಮೈಸೂರಿಗೆ ಬಾ ಅಂತ ಹೇಳಿದ್ದಾರೆ. ಹಂಗಿಂದ ಹೋಗ್ಬೋದು ಮೂರು ಜನನೂ ಅಂತ ಹೇಳಿಬಿಟ್ಟು. ಸೊ ಅದಕ್ಕೋಸ್ಕರ ನಾನು ಬೇಗ ಟಿಫನ್ ಕೆಲಸ ಎಲ್ಲ ಮುಗಿಸ್ಕೊಂಡು ಶಾಪಿಗೆ ಹೋಗಿ ಶಾಪಲ್ಲಿ ಕೂಡ ದೇವ್ರ ಪೂಜೆ ಎಲ್ಲ ಮಾಡಿಬಿಟ್ಟು ಆನಂತರ ನಾನು ಹೊರಡೋಣ ಅಂತ ಅಂದ್ಕೊಂಡು ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಈ ಹಬ್ಬಗಳ ಟೈಮಲ್ಲಿ ಎಷ್ಟೇ ಕೆಲಸಗಳು ಮಾಡ್ತಾಯಿದ್ರು ಅದು ಮುಗಿಯೋದೇ ಇಲ್ಲ ಅಂತ ಹೇಳಿ ಹೇಳ್ಬೋದು. ಸೊ ನಾನು ಬೇಗ ಬೇಗ ಎಲ್ಲರಿಗೂ ಟಿಫನ್ ಎಲ್ಲ ಮಾಡಿಕೊಟ್ಬಿಟ್ಟು ಒಂದು ಹತ್ತು ಗಂಟೆಗೆ ಮನೆಯಿಂದ ಹೊರಟ್ವಿ. ಸೊ ಶಾಪಿಗೆ ಬಂದು ಶಾಪಲ್ಲಿ ಕೆಲಸ ಮುಗಿಸ್ಕೊಂಡು ಈಗ ನಾನು ಹೊರಟಿದ್ದೀನಿ. ಇಲ್ಲಿಂದ ಮೈ ಮೈಸೂರಿಗೆ ಹೋಗ್ತಾ ಇದ್ದೀನಿ. ಮೈಸೂರಲ್ಲಿ ಸಿಟಿ ಬಸ್ ಸ್ಟ್ಯಾಂಡಿಗೆ ಇಬ್ಬರು ಕೂಡ ಬಂದರು, ರೇಖಾ, ಶೋಭಾ ಮತ್ತು ಸಿಹಿ ಮೂರು ಜನನೂ ಕೂಡ ಬಂದರು. ನಾನಲ್ಲಿ ವೆಯ್ಟ್ ಮಾಡ್ತಾಯಿದ್ದೆ.
ಯಾರವ್ವ ಎಲ್ಲಿ ನೋಡ್ತಿದ್ದೆ ಇಲ್ಲಿ ಸೀಮುದು?
ಸೊ ಅಲ್ಲಿಂದ ಬಸ್ ಹಿಡ್ಕೊಂಡು ಅಜ್ಜಿ ಮನೆಗೆ ಹೋದ್ವಿ. ತುಂಬ ದಿವಸಗಳಾಗಿದ್ಮೇಲೆ ಎಲ್ಲರೂ ಒಟ್ಟಿಗೆ ಸೇರ್ತಾ ಇರೋದು. ಸೊ ನನಗೊಂಥರ ಎಕ್ಸೈಟ್ಮೆಂಟ್ ಇತ್ತು, ಇವತ್ತು ಏನೆಲ್ಲ ಫನ್ ಮಾಡ್ತೀವೋ ಅಥವಾ ಏನೆಲ್ಲ ಎಂಜಾಯ್ ಮಾಡ್ತೀವೋ, ಹೆಂಗೆಲ್ಲ ಇರ್ತೀವೋ ಅನ್ನೋದ್ರ ಬಗ್ಗೆ. ಹಾಗೆಯೇ ನನಗೆ ನಮ್ಮ ಅಜ್ಜಿ ಮನೆಯಲ್ಲಿ ಜಾಸ್ತಿ ಕಳೆದಿದ್ದೀವಿ ಅಲ್ಲಿ ಅಂತ ಹೇಳ್ಬೋದು. ನಾವು ಪ್ರತಿ ಒಂದು ಹಬ್ಬಗಳನ್ನೂ ಕೂಡ ಅಲ್ಲೇ ಮಾಡ್ತಾಯಿದ್ದಿದ್ದು. ಹಾಗಾಗಿ ಅಲ್ಲಿ ಕಾಲಿಡ್ತಾ ಇದ್ದಂಗೆ ಅಲ್ಲಿದೆಲ್ಲ ನೆನಪಾಗ್ತಾಯಿತ್ತು ಒಂದಷ್ಟು ವಿಷಯಗಳು. ಸೊ ನಾವು ಮನೆಗೆ ಹೋದ್ವಿ. ನಾವು ಮನೆಗೆ ಹೋಗೋಷ್ಟೊತ್ತಿಗೆ ನಮ್ಮ ಅತ್ತೆ ಪೂಜೆಗೆಲ್ಲ ರೆಡಿ ಮಾಡ್ಕೊಳ್ತಾಯಿದ್ರು. ನಮ್ಮ ಅತ್ತೆ ಮತ್ತು ನಮ್ಮ ಅಕ್ಕ ಇಬ್ಬರೂ. ನಮ್ಮ ದೊಡ್ಡಮ್ಮನ ಮಗಳೇನೆ ಇಲ್ಲಿಗೆ ಸೊಸೆಯಾಗಿ ಕೂಡ ಹೋಗಿರೋದು. ಹಾಗಾಗಿ ಅವರು ರೆಡಿ ಮಾಡ್ಕೊಳ್ತಾಯಿದ್ರು. ಸೊ ನಾವು ಎಲ್ಪ್ ಮಾಡಿದ್ವಿ ಹೋಗ್ಬಿಟ್ಟು ಅವ್ರಿಗೆ. ದೇವಸ್ಥಾನಕ್ಕೆ ಹೂವಿನ ಹಾರಗಳೆಲ್ಲ ತಂದಿಟ್ಟಿದ್ದಾರೆ. ಅಲ್ಲಿ ನವಗ್ರಹ ಇದೆಯಲ್ವ, ಅದಕ್ಕೆಲ್ಲ ಹಾಕ್ಲಿಕ್ಕೆ ಅಂತ ಇಷ್ಟೊಂದು. ಇದು ದೇವಿಗೆ ದೊಡ್ಡ ಹಾರ.
ನಾವು ಹೋಗೋ ತನಕ ಅತ್ತೆ ಮತ್ತು ಅಕ್ಕ ಇಬ್ಬರೂ ಕೂಡ ಅಡುಗೆ ಕೆಲಸಗಳೆಲ್ಲ ಮುಗಿಸಿ ದೇವ್ರ ಪೂಜೆಗೆಲ್ಲ ರೆಡಿ ಮಾಡ್ಕೊಳ್ತಾಯಿದ್ರು. ಆನಂತರ ನಾವು ಹೋಗಿ ಬಾಗಿಲೆಲ್ಲ ಕಸ ಗುಡಿಸಿ ನೀರು ಹಾಕಿ ರಂಗೋಲಿ ಎಲ್ಲ ಹಾಕಿದ್ವಿ. ಅವರು ಒಳಗಡೆ ಏನೋ ಪೂಜೆಗೆಲ್ಲ ರೆಡಿ ಮಾಡ್ಕೊಳ್ತಾಯಿದ್ರು ಅಂತ ನಾನು ರಂಗೋಲಿ ಎಲ್ಲ ಹಾಕಿದೆ. ಸೊ ಅಲ್ಲಿ ಒಂದು ಅಪರೂಪಕ್ಕೆ ಹೋಗಿದ್ರಿಂದ ಎಲ್ಲರೂ ಕೂಡ ಮಾತಾಡಿಸ್ತಾ ಇದ್ರು, ಯಾವಾಗ ಬಂದ್ರಿ, ಚೆನ್ನಾಗಿದ್ದೀರಾ ಅಂತ ಎಲ್ಲ. ಸೊ ಎಲ್ಲರನ್ನೂ ಮಾತಾಡ್ಸಿದ್ವಿ ಒಂದು ರೌಂಡು. ಸೊ ಪೂಜೆ ಇದ್ದಿದ್ದರಿಂದ ಎಲ್ಲ ಕಡೆ ಲೈಟಿಂಗ್ಸು ಅರೇಂಜ್ಮೆಂಟ್ಸ್ನ ಮಾಡಿದರು. ತುಂಬಾ ಜಗಮಗ ಅಂತ ಹೇಳಿ ಕಾಣಿಸ್ತಾ ಇತ್ತು. ಸೊ ಮನೆ ಹತ್ರ ರಂಗೋಲಿ ಎಲ್ಲ ಬಿಟ್ಟು ಆಗಿದ್ಮೇಲೆ ನಾವು ದೇವಸ್ಥಾನದ ಹತ್ರ ಬಂದ್ವಿ. ಇಲ್ಲೂ ಕೂಡ ರಂಗೋಲಿ ಎಲ್ಲ ಬಿಡಿಸೋಣ ಅಂತ ಹೇಳ್ಬಿಟ್ಟು ಸೊ ದೇವಸ್ಥಾನದ ಹತ್ರ ಬಂದು ಇಲ್ಲಿ ರಂಗೋಲಿ ಎಲ್ಲ ಹಾಕಿದ್ವಿ. ಹೊಸ್ಲತ್ರ ಮತ್ತು ಕೆಳಗಡೆ ಎಲ್ಲ ರಂಗೋಲಿನ ಹಾಕಿದ್ವಿ. ನಾನು, ನಮ್ಮ ಅಕ್ಕ ಮತ್ತು ನನ್ನ ತಂಗಿ ಮೂರು ಜನನೂ ಹೋಗಿ ರಂಗೋಲಿ ಎಲ್ಲ ಹಾಕಿದ್ವಿ. ಹೊಸ್ಲಿಗೆ ಅರಿಶಿನ ಕುಂಕುಮ ರಂಗೋಲೆ ಎಲ್ಲ ಬಿಡಿಸ್ಬಿಟ್ಟು ಆನಂತರ ಅಲ್ಲಿ ಅಭಿಷೇಕ ಎಲ್ಲ ಮಾಡ್ತಾಯಿದ್ರು ದೇವಸ್ಥಾನದಲ್ಲಿ. ನಮ್ಮ ದೊಡ್ಡಪ್ಪನೇ ಆಗಬೇಕು ದೇವ್ರ ಪೂಜೆ ಮಾಡೋದು. ಅವರು ನಾವು ಚಿಕ್ಕವರು ಇರುವಾಗಿಂದ ಕೂಡ ಅವರೇ ಪೂಜೆನ ಎಲ್ಲ ಮಾಡೋದು. ಸೊ ಅವರು ಒಳಗಡೆ ಅಭಿಷೇಕ ಎಲ್ಲ ಮಾಡ್ತಾಯಿದ್ರು. ಅಭಿಷೇಕ ಮಾಡುವಾಗ ನಮಗೆ ತೋರಿಸಲ್ಲ, ಸೊ ಬಾಗ್ಲಾಕೊಂಡಿದ್ರು. ಹಂಗಾಗಿ ನಾವು ಹೊರಗಡೆ ರಂಗೋಲಿ ಎಲ್ಲ ಬಿಡಿಸಿದ್ವಿ. ಆ ದೇವಿಗೆ ಅಲಂಕಾರ ಎಲ್ಲ ಮಾಡಿದ್ದಾರೆ. ಅಭಿಷೇಕ ಎಲ್ಲ ಮುಗಿಸಿ ದೇವ್ರಿಗೆ ಅಲಂಕಾರ ಎಲ್ಲ ಮಾಡಿದ್ದಾರೆ. ಸೊ ನಮ್ಮ ರೇಖಾ ಅಲ್ಲೇ ಸ್ವಲ್ಪ ಹೊತ್ತು ಕುತ್ಕೊಂಬಿಡೋಣ ಅಂತೇಳಿ ಕುತ್ಕೊಂಡಿದ್ಲು. ಅಲ್ಲಿ ದೇವ್ರ ಫೋಟೋಗಳೆಲ್ಲ ಇಟ್ಟಿದ್ದಾರೆ, ಗುರು ರಾಘವೇಂದ್ರ ಸ್ವಾಮಿದು, ಕಾಳಿಕಾ ದೇವಿದು, ಹಾಗೆ ವಿಶ್ವಕರ್ಮ ಅವ್ರದ್ದು. ಸೊ ಒಂದಿಷ್ಟು ದೇವ್ರ ಫೋಟೋಸ್ ಎಲ್ಲ ಇಟ್ಟಿದ್ದಾರೆ. ಹಾಗೆ ಅಲ್ಲಿ ನವಗ್ರಹ ಕೂಡ ಇದೆ. ಹಾಗೆ ಈ ಕಡೆ ಒಂದು ಆಂಜನೇಯ ಮೂರ್ತಿ ಕೂಡ ಇದೆ. ಸೊ ನಾನು ಎಲ್ಲದನ್ನು ಒಂದು ವೀಡಿಯೋ ಕ್ಯಾಪ್ಚರ್ ಮಾಡ್ಕೊಳ್ಳೋಣ ಅವರೆಲ್ಲರೂ ಬರೋ ಅಷ್ಟರಲ್ಲಿ ಅಂತ ಹೇಳ್ಬಿಟ್ಟು ಮಾಡ್ಕೊತಾ ಇದ್ದೆ. ಹಾಗೆ ಇಲ್ಲಿ ದೇವ್ರ ಪ್ರಸಾದಕ್ಕೆ ಬಾಳೆಹಣ್ಣನ್ನು ಕಟ್ ಮಾಡ್ತಾ ಇದ್ದಾರೆ. ನನ್ನ ಅಕ್ಕನ ಮಗ, ನನ್ನ ಅಕ್ಕ ಕಾಯಿ ತುರಿತಾ ಇದ್ದಾಳೆ. ಸೊ ಹುಡುಗರೆಲ್ಲ ಸೇರಿಕೊಂಡು ಪಂಚಾಮೃತ ಮಾಡ್ಲಿಕ್ಕೆ ರೆಡಿ ಮಾಡ್ತಾ ಇದ್ದಾರೆ. ಹಾಗೆ ಮನೆಯಲ್ಲಿ ಬೆಲ್ಲದನ್ನ ಮಾಡಿದ್ದಾರೆ. ಹಾಗೆ ಪಾಯಸ ಮತ್ತು ಒಬ್ಬಟ್ಟು ಸಾಂಬಾರು, ಹಾಗೆಯೇ ರೈಸು ಮತ್ತು ಒಬ್ಬಟ್ಟನ್ನು ಮಾಡಿದ್ದಾರೆ. ನಾವು ಬರೋಷ್ಟ್ರಲ್ಲಿ ಆಗಲೇ ಅತ್ತೆ ಎಲ್ಲ ಮಾಡಿ ಇಟ್ಟಿದ್ದರು. ಸೊ ನಾನು ಅದೆಲ್ಲ ವೀಡಿಯೋ ಮಾಡ್ಕೊಳ್ಳೋ ಅಷ್ಟೊತ್ತಿಗೆ ನಮ್ಮ ಮನೇಲಿ ನೆಂಟರು ಬರೋಕ್ಕೆ ಶುರುವಾದರು.
ಕತ್ಲೆಲಿ ಬೆಳಕ.
ಸೊ ಇವಾಗ ನನ್ನ ಕಸಿನ್ಸ್ ಎಲ್ಲ ಒಬ್ಬೊಬ್ಬರಾಗಿ ಬರ್ತಾ ಇದ್ದಾರೆ. ಒಂದು ಕಾರಲ್ಲಿ ಒಬ್ಬ ಮಾವನ ಮಗಳು ಬಂದಳು, ಇನ್ನೊಂದು ಕಾರಲ್ಲಿ ನಮ್ಮ ಅಣ್ಣ, ನಮ್ಮ ದೊಡ್ಡಮ್ಮ ಮತ್ತು ನಮ್ಮ ಮಾವನ ಇನ್ನೊಬ್ಳು ಮಗಳು ಮತ್ತು ಅವ್ರ ಮಕ್ಕಳು ಎಲ್ಲರೂ ಕೂಡ ಬಂದರು. ಸೊ ಇಲ್ಲಿ ನೋಡಿ ಇವರಿಬ್ಬರದ್ದು ಲವ್ ಹೆಂಗೆ ಎಷ್ಟಿದೆ ಅಂತ, ಅಕ್ಕ ತಂಗಿಯರ ಮಕ್ಕಳು. ಸೊ ವ್ಲಾಗ್ ವಿಡಿಯೋ ಮಾಡ್ತಾ ಇದೆಯಾ ಅಂತ ಹೇಳ್ಬಿಟ್ಟು ಎಲ್ಲರೂ ಹಾಯ್ ಹೇಳ್ತಾಯಿದ್ರು. ಸೊ ಬಂದವ್ರಿಗೆಲ್ರಿಗೂ ಒಂದು ರೌಂಡು ಕಾಫಿ ಮಾಡಿಕೊಟ್ಬಿಡೋಣ ಅಂತ ಹೇಳಿ ಎಲ್ರಿಗೂ ಕಾಫಿ ಮಾಡಿಕೊಟ್ವಿ. ಯೋಗಿ ತಂದು ಕೊಡ್ತಾಯಿದ್ಲು, ಅದಕ್ಕೆ ಹುಡುಗಿ ಸೂಪರು ಅಂತೆಲ್ಲ ರೇಗಿಸ್ತಾ ಇದ್ದು. ಸೊ ಅಲ್ಲಿಂದ ದೇವಸ್ಥಾನಕ್ಕೆ ಬಂದ್ವಿ ಎಲ್ಲರೂ. ಸೊ ಇಲ್ಲಿ ಎಲ್ಲರೂ ಕೂಡ ಎಲ್ಲ ಮನೆಯವರು ಕೂಡ ದೇವ್ರ ಪೂಜೆಗೆ ಅಂತ ತಂದು ಇಟ್ಟಿರ್ತಾರೆ. ನಮ್ಮೂರಲ್ಲಿ ಎಷ್ಟು ಮನೆಗಳಿರ್ತವೋ ಅಷ್ಟು ಮನೆಯವರು ಪೂಜೆಗೆ ತಂದಿಟ್ಟಿರ್ತಾರೆ. ಪ್ರತಿ ಸಲನೂ ಹೇಗೆ ಮಾಡ್ತಾರೆ ಅಂತ ಹೇಳಿದ್ರೆ, ಒಂದೊಂದು ತಿಂಗಳು ಒಂದೊಂದು ಮನೆಗೆ ಪೂಜೆ ಇರತ್ತೆ. ಅಂದರೆ ನಮ್ಮೂರಲ್ಲಿ ಒಂದು ನಲವತ್ತು ಮನೆಗಳಿದ್ದಾವೇನೋ ನಮ್ಮವ್ರದ್ದು, ಅಂದರೆ ನಮ್ಮದು ವಿಶ್ವಕರ್ಮ ಜನಾಂಗ ನಮ್ಮವ್ರದ್ದು ಒಂದು ನಲ್ವತ್ತು ಮನೆ ಇದೆ ಅಂದರೆ ಪ್ರತಿ ತಿಂಗಳು ಒಂದೊಂದು ಮನೆ ಅಂದರೆ ಮೂರುವರೆ ವರ್ಷ ಆಗುತ್ತೆ ಒಂದು ಮನೆಗೆ ಪೂಜೆ ಬರೋದು. ಸೊ ಪ್ರತಿಯೊಬ್ಬರ ಮನೆಯಲ್ಲೂ ಅವರ ಕೈಯಲ್ಲಾದ ಮಟ್ಟಿಗೆ ವಿಶೇಷವಾಗಿಯೇ ಪೂಜೆನ ಮಾಡಿಸ್ತಾರೆ. ಸೊ ನಮ್ಮ ಹಾಗಾಗಿ ನಮ್ಮ ಮನೇಲಿ ಇವತ್ತು ನಮ್ಮನ್ನೆಲ್ಲರನ್ನೂ ಕರೆದಿದ್ರು, ಹಂಗಾಗಿ ಎಲ್ಲರೂ ಕೂಡ ಹೋಗಿದ್ವಿ. ಇವಾಗ ಪೂಜೆ ಶುರುವಾಗತ್ತೆ, ಪೂಜೆನ ಮುಗಿಸ್ಕೊಳ್ಳಿ. ಪೂಜೆ ಎಲ್ಲ ಆಯಿತು. ಇವಾಗ ಎಲ್ಲರಿಗೂ ಕೂಡ ಮಂಗಳಾರತಿನ ಕೊಡ್ತಾ ಇದ್ದಾರೆ. ಮಂಗಳಾರತಿ ತೊಗೊಂಡು ತೀರ್ಥನ ಈಸ್ಕೊಂಡು ಹಾಗೆ ನಾವು ಹೊರಗಡೆ ಬಂದ್ವಿ. ಸಿಹಿ ಅಂತೂ ತುಂಬಾ ಅಳ್ತಾ ಇದ್ಲು ಸೆಕೆಗೆ, ಹಾಗಾಗಿ ಸಿಹಿನ ಕರ್ಕೊಂಡು ನಾನು ಹೊರಗಡೆ ಬಂದು ನಿಂತ್ಕೊಂಡೆ. ಸೊ ಇವಾಗ ಆರತಿ ಎಲ್ಲ ಕೊಟ್ಟು ಆಗಿದ್ಮೇಲೆ ಪ್ರಸಾದ ಕೂಡ ಕೊಡ್ತಾರೆ. ಪ್ರಸಾದಕ್ಕೆ ಬಾತನ್ನು ಮಾಡಿಸಿದ್ದಾರೆ, ವೆಜಿಟೇಬಲ್ ಬಾತು. ಮತ್ತು ಹಾಗೆ ಮನೆಯಲ್ಲಿ ಬೆಲ್ಲದನ ಕೂಡ ಮಾಡ್ಕೊಂಡು ತೊಗೊಬಂದಿದ್ದಾರೆ. ನಮ್ಮ ಅಕ್ಕ ಇಲ್ಲಿ ಎಲ್ರಿಗೂ ಅರ್ಶಿನ ಕುಂಕುಮನ ಕೊಡ್ತಾ ಇದ್ದಾಳೆ. ಅಲ್ಲಿ ಬಂದಿರೋಂಥ ಮುತ್ತೈದೆಯರಿಗೆಲ್ಲರಿಗೂ ಕೂಡ ದೇವಸ್ಥಾನದಲ್ಲೇ ಅರ್ಶಿನ ಕುಂಕುಮ ಹೂವನ್ನ ಕೊಡ್ತಾ ಇದ್ದಾಳೆ. ಇದಾಗಿದ್ಮೇಲೆ ಎಲ್ಲರಿಗೂ ಪ್ರಸಾದ ಕೊಡೋದು. ದೇವಸ್ಥಾನದ ಒಳಗಡೆ ಹೆಂಗಸ್ರು ಎಲ್ಲರೂ ಇರ್ತಾರೆ, ಮತ್ತು ಹುಡುಗರೆಲ್ಲ ಹೊರಗಡೆ ಇರ್ತಾರೆ, ಮತ್ತು ಸ್ವಲ್ಪ ಜೆಂಟ್ಸ್ ಎಲ್ಲ ಗೇಟಿಂದ ಹೊರಗೆ ಇರ್ತಾರೆ. ತುಂಬ ಜನ ಸೇರ್ತಾರೆ ಪ್ರತಿ ತಿಂಗಳೂ ಕೂಡ. ಸೊ ನಾನು ಆದಷ್ಟು ವೀಡಿಯೋನ ಮಾಡಿದೆ. ಸ್ವಲ್ಪ ಮುಜುಗರ ಕೂಡ ಆಗ್ತಾಯಿತ್ತು, ಯಾರು ಏನು ಅಂದ್ಕೊಳ್ತಾರೋ ಅಂತ ಹೇಳ್ಬಿಟ್ಟು. ಆಲ್ಮೋಸ್ಟ್ ಎಲ್ಲರೂ ವೀಡಿಯೋಸ್ ನೋಡ್ತಾರೆ, ಆದರೂ ಕೂಡ ಬೇಜಾರಾಗ್ತಿತ್ತು, ಏನು ಅನ್ಕೊತಾರೋ ವೀಡಿಯೋ ಮಾಡ್ತಾಯಿದ್ರೆ ಅಂತ ಹೇಳ್ಬಿಟ್ಟು. ನನಗೆ ಆದಷ್ಟು ಸ್ವಲ್ಪ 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 ಅಂತ ಆದಷ್ಟು ಕವರ್ ಮಾಡಲಿಕ್ಕೆ ಟ್ರೈ ಮಾಡಿದ್ದೀನಿ, ಎಷ್ಟಾಗುತ್ತೋ ಅಷ್ಟು ವೀಡಿಯೋಸ್ನ ಮಾಡ್ಕೊಂಡಿದ್ದೀನಿ. ಸೊ ಇಲ್ಲಿ ಎಲ್ಲರಿಗೂ ಪ್ರಸಾದ ಕೊಟ್ಟು ಎಲ್ಲರೂ ಎಲ್ಲೆಲ್ಲಿ ನಿಂತಿರ್ತಾರೋ ಅಲ್ಲಲ್ಲೇ ಕೂತ್ಕೊಂಡು ಹೊರಗಡೆ ಎಲ್ಲ ಕೂತ್ಕೊಂಡು ತಿಂಡಿ ತಿಂತಾಯಿದ್ರು. ಸೊ ಎಷ್ಟಾಯಿತೋ ಅಷ್ಟು ವೀಡಿಯೋನ ಮಾಡಿಕೊಂಡೆ. ಅದಾಗಿದ್ಮೇಲೆ ಅಲ್ಲಿ ಒಳಗಡೆ ನಮ್ಮ ದೊಡ್ಡಮ್ಮ, ನಮ್ಮ ಅಕ್ಕ ಅವರು ಎಲ್ಲರೂ, ನಮ್ಮ ಫ್ಯಾಮಿಲಿಯವರೆಲ್ಲರೂ ಅಲ್ಲೇ ಇದ್ವಿ. ಸೊ ಲಾಸ್ಟಲ್ಲಿ ದೇವ್ರ ಹತ್ರ ಇನ್ನೊಂದು ಸಲ ಅಪ್ಲಿಕೇಶನ್ ಹಾಕಿ ಎಲ್ಲ ಒಳ್ಳೇದಾಗಲಿ ಅಂತ ಬೇಡ್ಕೊತಾ ಇದ್ವಿ. ಸೊ ಆಮೇಲೆ ಎಲ್ಲರೂ ಅರ್ಚಕರ ಕಾಲಿಗೆ ಬಿದ್ದು ನಮಸ್ಕಾರ ಮಾಡಿಕೊಂಡು ಎಲ್ಲರೂ ನಾವು ಅಲ್ಲೆಲ್ಲರೂ ಮೊಮ್ಮಕ್ಳು ಯಾರ್ಯಾರು ಇದ್ವಿ, ಎಲ್ಲರೂ ತುಂಬ ದಿವಸ ಆಗಿದ್ಮೇಲೆ ಹೋಗಿದ್ದು. ಸೊ ಎಲ್ಲರನ್ನೂ ಮಾತಾಡಿಸ್ತಾ ಇದ್ರು ಅವರು. ಆಮೇಲೆ ಪೂಜೆ ಕೊಟ್ಟಿದ್ದು ಪ್ರಸಾದ ಎಲ್ಲ ಕೊಟ್ಟರು. ಮತ್ತು ನಾವಲ್ಲಿ ಒಂದಷ್ಟು ಸೆಲ್ಫಿ ತಗೊಳ್ಳೋಣ ಅಂತ ಅಂದ್ಕೊಂಡೆ, ಮತ್ತು ಒಂದಷ್ಟು ವೀಡಿಯೋ ಮಾಡೋಣ ಅಂತ ಅಂದ್ಕೊಂಡೆ. ಬಟ್ ಯಾರೂ ಸರಿಯಾಗಿ ನಿಂತ್ಕೊತಾನೆ ಇರಲಿಲ್ಲ. ಆಮೇಲೆ ಸರಿ ಎಷ್ಟಾಗುತ್ತೋ ಅಷ್ಟು ನೋಡೋಣ. ಆಮೇಲೆ ನೈಟ್ ಟೈಮ್ ಅಲ್ವಾ, ಸರಿಯಾಗಿ ಕ್ಲಾರಿಟಿನೂ ಕೂಡ ಬರ್ತಾ ಇರಲಿಲ್ಲ. ಹಾಗಾಗಿ ಎಷ್ಟಾಗುತ್ತೋ ಅಷ್ಟು ವೀಡಿಯೋನ ಮಾಡಿಕೊಂಡೆ. ಸಿಹಿ ಅಳ್ತಾ ಇದ್ದಿದ್ದರಿಂದ ಶೋಭಾ ಹೊರಗಡೆ ಹೊರ್ಟೋಗಿದ್ಲು. ಸಿಹಿನ ಕರ್ಕೊಂಡು ನಾವು ಒಂದಷ್ಟು ಜನ, ಎಷ್ಟು ಜನ ಇದ್ವೋ ಅಷ್ಟು ಜನ ಒಂದಷ್ಟು ವೀಡಿಯೋಸ್ನ ಮಾಡ್ಕೊಂಡ್ವಿ. ಈ ಕಡೆ ಇರೋದು ನಮ್ಮ ಚಿಕ್ಕಮ್ಮ. ಸೊ ನಮ್ಮ ಅಕ್ಕ ಮತ್ತು ನನ್ನ ದೊಡ್ಡಮ್ಮಂಗೆ ಇಬ್ಬರಿಗೂ ಏನು ಭಕ್ತಿ ಇತ್ತೋ ಗೊತ್ತಿಲ್ಲ, ದೇವ್ರ ಹತ್ರ ತುಂಬಾ ಬೇಡ್ಕೊತಾ ಇದ್ರು. ನೋಡಿ ಅವರು ಅಲ್ಲೇ ದೇವ್ರ ಮುಂದೆನೇ ನಿಂತ್ಕೊಂಡಿದ್ದಾರೆ. ನಮ್ಮ ಮಾವ, ನಮ್ಮ ಅತ್ತೆ, ನಮ್ಮ ದೊಡ್ಡಮ್ಮ ಮತ್ತು ನಮ್ಮ ಅಕ್ಕ ನಾಲ್ಕು ಜನನೂ ದೇವ್ರ ಹತ್ರ ಬೇಡ್ಕೊಳ್ತಾನೆ ಇದ್ರು. ಮತ್ತು ನನಗೂ ಅಷ್ಟೇ ಈ ಸಲ ದೇವ್ರನ್ನ ನೋಡ್ತಾ ಇದ್ದರೆ ಏನೋ ಗೊತ್ತಿಲ್ಲ, ತುಂಬಾ ಭಕ್ತಿಯ ಭಾವ ಮೂಡಿ ಬರುತ್ತೆ ಅಂತಾರಲ್ಲ, ಆ ರೀತಿ ಆಗ್ತಾಯಿತ್ತು. ನಾನು ತುಂಬ ಹೊತ್ತು ಹಂಗೆ ದೇವ್ರನ್ನ ನೋಡ್ಕೊತಾ ನಿಂತ್ಕೊಂಡಿದ್ದೆ. ವೀಡಿಯೋ ಎಲ್ಲ ಮಾಡಿ ಆಗಿದ್ಮೇಲೆ ತುಂಬ ಹೊತ್ತು ಹಂಗೆ ನೋಡ್ತಾ ನಿಂತಿದ್ದೆ. ಆವಾಗ ನಮ್ಮ ಅಕ್ಕ ಕೇಳ್ತಾ ಇದ್ಲು, ಏನು ದೇವ್ರನ್ನ ಎಷ್ಟರ ಮಟ್ಟಿಗೆ ನೋಡ್ತಾ ಇದೀಯಾ ಅಂತ ಹೇಳ್ಬಿಟ್ಟು. ಸೊ ಇವತ್ತು ದೇವಿಗೆ ಅಲಂಕಾರ ಮಾಡಿರೋ ಸೀರೆ ಬಂದು ಗ್ರೀನ್ ಕಲರು ಸೀರೆ ಉಡ್ಸಿರೋದು ನಮ್ಮ ಮಾವವ್ರು ತಂದಿರೋದು. ಹಾಗೆ ಮೇಲ್ಗಡೆ ಒಂದು ಸೀರೆ ಹಾಕಿದಾರಲ್ಲ, ಅದು ನಮ್ಮ ಮಾವನ ಮೊಮ್ಮಗಳಿಗೆ ಕೆಲಸ ಸಿಕ್ಕಿದೆ. ಹಂಗಾಗಿ ಅವಳು ಫಸ್ಟ್ ಸ್ಯಾಲ್ರಿಲಿ ಆ ಆ ಸೀರೆನ ತಂದಿರೋದು. ಸೊ ದೇವಿ ಅಲಂಕಾರ ಅಂತೂ ತುಂಬಾ ಚೆನ್ನಾಗಿತ್ತು, ಕಣ್ತುಂಬಿ ಬರೋ ಥರ ಇತ್ತು. ಸೊ ಕೊನೆಯಲ್ಲಿ ಇನ್ನೂ ಒಂದು ಸಲ ಮಂಗಳಾರತಿನ ಮಾಡಿ ಎಲ್ಲರಿಗೂ ಕೂಡ ನಮಗೆ ಪ್ರಸಾದನ ಕೊಟ್ಟರು. ಹಂಗೆ ನಮ್ಮ ದೊಡ್ಡಮ್ಮ ಅವರೆಲ್ಲ ಇನ್ನೊಂದು ಸಲ ಅದು ಇದು ಹೆಂಗಿರತ್ತೆ ಮುಂದೆ ಆ ಥರದ್ದೆಲ್ಲ ಒಂದಷ್ಟು ಪ್ರಶ್ನೆಗಳನ್ನ ಕೇಳಿಕೊಂಡು ಅಲ್ಲಿ ಒಂದಷ್ಟು ಮಾತಾಡ್ತಾಯಿದ್ರು. ಹಾಗೆ ಅಲ್ಲೆಲ್ಲರೂ ಸ್ವಲ್ಪ ಗಲೀಜು ಮಾಡಿದ್ರಲ್ವ ಪ್ರಸಾದ ಎಲ್ಲ ಕೊಡುವಾಗ, ಅದನ್ನೆಲ್ಲ ಸ್ವಲ್ಪ ಕ್ಲೀನ್ ಮಾಡಿಕೊಟ್ವಿ. ನಮ್ಮ ಅಕ್ಕ ಎಲ್ಲ ಕ್ಲೀನ್ ಮಾಡಿದ್ಲು. ಅದೆಲ್ಲ ಮುಗಿಸ್ಕೊಂಡು ನಂತರ ನಾವು ಮನೆಗೆ ಬಂದ್ವಿ. ಮನೆಯಲ್ಲಿ ಆಲ್ರೆಡಿ ಅಡುಗೆ ಎಲ್ಲ ರೆಡಿಯಾಗಿದ್ದಿದ್ದರಿಂದ ಎಲ್ಲರಿಗೂ ಊಟಕ್ಕೆ ಬಡಿಸಿದ್ವಿ. ಎಲ್ಲರೂ ಒಟ್ಟಿಗೆ ಕುತ್ಕೊಳ್ಳೋಣ ಅಂತ ಪ್ಲ್ಯಾನ್ ಇತ್ತು, ಬಟ್ ಯಾರೂ ಒಟ್ಟಿಗೆ ಕುತ್ಕೊಳ್ಳೋಕ್ಕಾಗಲಿಲ್ಲ. ಎಲ್ಲರೂ ಇಬ್ಬಿಬ್ರು ಅಲ್ಲಿಬ್ಬರು ಇಲ್ಲಿಬ್ಬರು, ಮನೆ ತುಂಬ ದೊಡ್ಡದಿದ್ದರಿಂದ ಅಲ್ಲಿಬ್ಬರು ಇಲ್ಲಿಬ್ಬರು ಆ ಥರ ಕುತ್ಕೊಂಡು ಊಟ ಎಲ್ಲ ಮುಗಿಸ್ಕೊಂಡ್ವಿ. ನಾವು ಚಿಕ್ಕವರಿರುವಾಗ ಎಲ್ಲರೂ ಒಟ್ಟೊಟ್ಟಿಗೆ ಕುತ್ಕೊಂಡು ಊಟ ಮಾಡ್ತಾ ಇದ್ದಿದ್ದು, ಆವಾಗ ಒಂಥರ ಮಜಾ ಇತ್ತು. ನಾನು ಇವತ್ತು ಹಂಗೆ ಎಲ್ಲರೂ ಒಟ್ಟಿಗೆ ಕುತ್ಕೋಬೇಕು ಊಟಕ್ಕೆ ಅಂತ ಅಂದ್ಕೊಂಡೆ, ಬಟ್ ಆಗಲಿಲ್ಲ. ಎಲ್ಲರೂ ಒಬ್ಬೊಬ್ಬರೇ ಕುತ್ಕೊಂಡು ಊಟ ಮಾಡಿದ್ವಿ. ಇಲ್ಲಿ ನೋಡಿ ನಮ್ಮ ಅಣ್ಣಂದ್ರು ಇಬ್ಬರು ಊಟ ಮಾಡ್ತಾ ಇದ್ದಾರೆ. ಇಲ್ಲಿ ನಮ್ಮ ದೊಡ್ಡಮ್ಮ ಹಪ್ಪಳ ಎಲ್ಲ ಎಣ್ಣೆಗೆ ಹಾಕ್ಕೊಡ್ತಾ ಇದ್ದಾರೆ. ನಮ್ಮ ಅತ್ತೆ ಬೆಳಗ್ಗೆಗೆ ಇಡ್ಲಿಗೆ ರೆಡಿ ಮಾಡ್ತಾ ಇದ್ದಾರೆ. ಸೊ ಹಿಂಗೆ ಒಬ್ಬೊಬ್ಬರು ಒಂದೊಂದು ಕೆಲಸ ಮಾಡ್ತಾಯಿದ್ರು. ಹಾಗಾಗಿ ಎಲ್ಲರೂ ಒಟ್ಟಿಗೆ ಕುತ್ಕೊಂಡು ಊಟ ಮಾಡೋಕ್ಕಾಗಲಿಲ್ಲ. ಇಲ್ಲಿ ನಮ್ಮ ಅಣ್ಣಂದ್ರಿಬ್ಬರು ಊಟ ಮಾಡ್ತಾಯಿದ್ದಾರೆ.
ಸೊ ನಮ್ಮ ಶೋಭಾ ಊಟ ಎಲ್ಲ ಆಗಿದ್ಮೇಲೆ ಎಲ್ಲ ಒರೆಸ್ತಾ ಇದ್ದಾಳೆ, ಮಲ್ಕೊಳಕ್ಕೆ ರೆಡಿ ಮಾಡ್ತಿದ್ದಾಳೆ ಅವಳು. ಸೊ ಇದೆಲ್ಲ ಮುಗಿಸ್ಕೊಂಡ್ವಿ. ಇಲ್ಲಿ ನಮ್ಮ ಮಾವನ ಮಗ, ನಮ್ಮ ಮಾವನ ಅಳಿಯ ಮತ್ತು ನಮ್ಮ ದೊಡ್ಡಮ್ಮನ ಮಗ ಮೂರು ಜನನೂ ಕುತ್ಕೊಂಡು ಮಾತಾಡ್ತಾಯಿದ್ರು. ಹಾಗೆ ನಮ್ಮನ್ನು ವೀಡಿಯೋ ಮಾಡಮ್ಮ, ಬರೀ ನಿಮ್ಮದೇ ಎಲ್ಲ ಮಾಡ್ಕೊಳ್ತೀಯಲ್ಲ ಅಂತ ಹೇಳಿ ರೇಗಿಸ್ತಾಯಿದ್ರು. ಅದಕ್ಕೆ ಸರಿ ಆಯಿತು, ಏನೋ ಮಾತಾಡಿ ಅಣ್ಣ, ವೀಡಿಯೋ ಮಾಡ್ಕೊತೀನಿ ಅಂತೇಳಿ ವೀಡಿಯೋ ಮಾಡಿಕೊಂಡೆ. ಬಟ್ ಅವ್ರದ್ದು ವಾಯ್ಸ್ನ ಕಟ್ ಮಾಡಿದ್ದೀನಿ ನಾನು, ಅಂದರೆ ಸ್ವಲ್ಪ ಡಿಸ್ಟರ್ಬೆನ್ಸ್ ಇತ್ತು, ಅದಕ್ಕೋಸ್ಕರ ವಾಯ್ಸ್ನ ಕಟ್ ಮಾಡಿಬಿಟ್ಟೆ. ಅವ್ರ ಪಾಪ ತುಂಬಾ ಚೆನ್ನಾಗಿ ಮಾತಾಡಿದರು. ನಂದು ವಾಯ್ಸ್ ಇದು ಹಿಂಗೆ ಆಗಬೇಕು ನೀನು ಅಂತ ಹೇಳಿ ಹೇಳಿದರು. ಬಟ್ ನಾನು ವಾಯ್ಸ್ನ ಕಟ್ ಮಾಡಿಬಿಟ್ಟಿದ್ದೀನಿ. ನಮ್ಮ ಇದೆಲ್ಲ ಆಗೋಷ್ಟೊತ್ತಿಗಾಗಲೇ ಟೈಮ್ ಹನ್ನೆರಡು ಗಂಟೆ ಆಗೋಗಿತ್ತು. ಸೊ ಒಂದಷ್ಟು ಜನ ಮಲ್ಕೊಳ್ಳೋದಕ್ಕೆ ರೆಡಿ ಮಾಡ್ಕೊಳ್ತಾಯಿದ್ರು, ಒಂದಷ್ಟು ಜನ ಮಾತಾಡ್ತಾ ಕೂತಿದ್ವಿ. ಮತ್ತು ಒಂದಿಬ್ಬರು ಇಲ್ಲಿ ನೋಡಿ ಬರ್ಕೊತ ಕೂತಿದ್ದಾರೆ ಏನೇನೋ ಫ್ಲ್ಯಾಗ್ಸ್ ಎಲ್ಲ ಮಾಡಿಕೊಂಡು. ಸೊ ಹೊರಗಡೆ ನಮ್ಮೂರಲ್ಲಿ ವಾಡಿಕೆ ಇದು, ಕಾರ್ಡ್ಸ್ ಆಡೋದು ಅಥವಾ ಪಿಚ್ಚಿ ಆಡೋದು ಈ ಹಬ್ಬಕ್ಕೆ. ಸೊ ಒಂದಷ್ಟು ಜನ ಆಟ ಆಡ್ತಾ ಇದ್ದಾರೆ.
ಚಪ್ಪಳೆ ಹೊಡಿ, ನೈಟು ಒಂದ್ ಗಂಟೆ ರಾತ್ರಿಲಿ ಎದ್ದಿ ಚಪ್ಪಳೆ ಹೊಡಿತಾ ಇದ್ದಾರೆ. ಹೊಡೀರಿ ಚಪ್ಪಳೆ ಹೊಡೀರಿ.
ಅದ್ರಲ್ಲಿ
ವಾವ್, ಎದ್ ನಿಂತ್ಕೊಂಡ್ಬಿಟ್ರಾ?
ಓ, ಪರವಾಗಿಲ್ಲ ಕಣೆ.
ನಿಂತ್ಕೊಂಡ್ಬಿಟ್ರ ಎದ್ದಿ? ಚಪ್ಪಳೆ ಹೊಡೀರಿ, ಚಪ್ಪಳೆ ಚಪ್ಪಳೆ.
ಚಪ್ಪಾಳೆ ಹೊಡಿತಾಳೆ ನೋಡು. ನಿಂತ್ಕೊಂಡ್ರೆ ಹಿಂಗ್ ಚಪ್ಪಾಳೆ ಹೊಡೆಯೋದು ಅದುವೇ. ನಾವು ಕೂತಿದ್ರೆ ಹೊಡೆಯಲ್ಲ, ನಾವ್ ಯಾರು ಹಿಂಗ್ ಮಲಗಿದ್ರೆ ಹೊಡೆಯೋದು.
ಒಂದ್ ಗಂಟೆ ರಾತ್ರಿ ಕಮ್ಮ ಇವಾಗ.
ಎರಡು ಗಂಟೆ ಒಂದೂವರೆ.
ಪಚ್ಚೆ ಮಾಡ್ಕೊಂಬನ್ನಿ.
ನಾವೆಲ್ಲರೂ ಮಲ್ಕೊಳ್ಳದೆ ಮಾತಾಡ್ತಾ ಇರೋದನ್ನ ನೋಡಿ ಸಿಹಿ ಬೆಳಗಾಯ್ತು ಅಂತ ತಿಳ್ಕೊಂಡು ಎತ್ಕೊ ಎದ್ಬಿಟ್ಲು. ಸೊ ಅವಳನ್ನ ಒಂದಷ್ಟೊತ್ತು ಆಟ ಆಡಿಸಿದ್ವಿ, ಎಲ್ಲರೂ ಮಾತಾಡ್ಸಿದ್ವಿ ಒಂದು ಸ್ವಲ್ಪ ಹೊತ್ತು. ಇದೆಲ್ಲ ಮುಗಿಸ್ಕೊಂಡು ನಾವು ಮಲ್ಕೊಳ್ಳೋ ಅಷ್ಟೊತ್ತಿಗೆ ರಾತ್ರಿ ಒಂದು ಗಂಟೆ ಹಾಗೇ ಹೋಯ್ತು. ಸೊ ಒಂದು ಗಂಟೆ ಏನು ಎರಡು ಗಂಟೆನೇ ಆಗೋಯ್ತು. ನಾವು ಎಷ್ಟು ಜನ ಇದ್ವಿ ಅಂದರೆ ಇಪ್ಪತ್ತ ನಾಲ್ಕು ಜನ ಇದ್ವಿ, ಟೋಟಲ್ ಮೂವತ್ತು ಜನ ಇದ್ವಿ. ನಮ್ಮ ದೊಡ್ಡಮ್ಮನ ಮಗಳು ಇನ್ನೊಬ್ಳು ಅಲ್ಲೇ ಪಕ್ಕದಲ್ಲೇ ಊರು, ಅವರು ಹೊರಟರು. ಮತ್ತು ನಮ್ಮ ಚಿಕ್ಕಮ್ಮ ಅವ್ರು ಬಂದಿದ್ದರು, ಅವರು ಒಂದು ನಾಲ್ಕು ಜನ ಹೊರಟರು. ಸೊ ಒಂದು ಹತ್ತು ಜನ ರಿಟರ್ನ್ ಹೊರಟೋಗ್ಬಿಟ್ರು ಪೂಜೆ ಎಲ್ಲ ಮುಗಿಸ್ಕೊಂಡು. ನಾವು ಒಂದು ಇಪ್ಪತ್ನಾಲ್ಕು ಜನ ಇದ್ವಿ. ಸೊ ಅಲ್ಲೊಂದಷ್ಟು ಜನ ಇಲ್ಲೊಂದಷ್ಟು ಜನ ಮಾತಾಡ್ಕೊತ ಕುತ್ಕೊಂಡು ಎಲ್ಲಿ ಮಲ್ಕೊಳ್ಳೋದು ಅಂತೆಲ್ಲ ತಲೆ ಕೆಡಿಸ್ಕೊಂಡು ಹಳೇದನ್ನೆಲ್ಲ ಮಾತಾಡ್ಕೊತ ಮಲ್ಕೊಳ್ಳೋ ಅಷ್ಟೊತ್ತಿಗೆ ಎರಡು ಗಂಟೆ ಹಾಗೇ ಹೋಯ್ತು. ಸೊ ಇದಿಷ್ಟು ನಮ್ಮ ಇವತ್ತಿನ ಪೂಜೆಯ ವ್ಲಾಗ್ ಆಗಿತ್ತು. ಸೊ ನಾವು ಏನೇನು ಮಾಡಿದ್ವಿ, ಯಾವ ರೀತಿ ಪೂಜೆ ಎಲ್ಲ ಆಯಿತು ಅನ್ನೋದ್ರ ಬಗ್ಗೆ ನಾನು ನಿಮ್ಮ ಹತ್ರ ಇವತ್ತು ಶೇರ್ನ ಮಾಡಿಕೊಂಡೆ. ಸೊ I hope ನಿಮಗೆ ಈ ವಿಡಿಯೋ ಇಷ್ಟ ಆಗಿರುತ್ತೆ ಅಂತ ಭಾವಿಸ್ತೀನಿ. ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್, ಶೇರ್, ಕಮೆಂಟನ್ನು ಮಾಡಿ. ಹಾಗೆ ನಾಳೆ ಯುಗಾದಿ ಹಬ್ಬ ಇದೆ. ಸೊ ನಾಳೆ ಏನೆಲ್ಲ ಫನ್ ಮಾಡ್ತೀವಿ ಅನ್ನೋದ್ರ ಬಗ್ಗೆ ನಾನು ನಿಮ್ಮ ಹತ್ರ ಶೇರ್ ಮಾಡ್ಕೊಳ್ತೀನಿ. ಸೊ ನಾಳೆಯ ವಿಡಿಯೋಗಾಗಿ ಕಾಯ್ತಾ ಇರಿ ಅಂತ ಹೇಳ್ತಾ thank you for watching friends. Bye, take care.